ನಿಮ್ಮಿಬ್ರಿಗೂ ಇವತ್ತು ರಕ್ಷಾಬಂಧನ ಅಂತ ಗೊತ್ತಿದ್ದೂ ನನಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳಿದ್ ಯಾಕೆ ಅಂತ ನಾ ಕಂಡಿಡ್ದಿದ್ದೀನಿ.
ಹೌದಮ್ಮ. ಹೇಳಮ್ಮ.
ಯಾಕೆ ಹೇಳಿ?
ಯಾಕೇನು ಗೊತ್ತಿಲ್ಲಲ್ಲಮ್ಮ?
ಇಬ್ರು ಕೊಳ್ಳ್ರು ನನಗೇನು ಗಿಫ್ಟ್ ತಂದಿಲ್ಲ, ಅದಕ್ಕೆ.
ಹಾ, ತಂದ್ಕೊಡ್ತೀವಿ ಬಿಡಮ್ಮ, ನಾವು ಮರ್ತ್ಬಿಟ್ಟು.
ಹೆಂಗೆ?
ಸಾರಿ ನಮ್ಮ, ನಾನು ಮರ್ತ್ಕೊಬಿಟ್ಟೆ ಬರ್ಬೇಕಾದ್ರೆ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಗಿಫ್ಟ್ ತರಲೇಬೇಕು.
ಸರಿ, ನಾವು ಆಡ್ಲಿ ಸರ್ಕಲ್ ಹೋಗ್ಬಿಟ್ಟು ತಂದ್ಕೊಡ್ತೀವಿ ಬಿಡಮ್ಮ ನಾಳೆಗೆ.
ಹಲೋ ಅಶೋಕ್,
ಹಲೋ ಚಂದ್ರು, ಚೆನ್ನಾಗಿದ್ದೀ ಕಣೋ?
ಹೇಗಿದ್ಯಾ?
ಅಣ್ಣ, ಇವನು ಚಂದ್ರು ಅಂತ ನನ್ನ ಕಾಲೇಜ್ ಫ್ರೆಂಡ್, ಸ್ನೇಹಿತಣ್ಣ.
ನಮಸ್ಕಾರ ಸರ್.
ಚಂದ್ರು, ಇವರು ನಮ್ಮ ಅಣ್ಣ ಕಣೋ.
ನಮಸ್ಕಾರ ಸರ್.
ನಮಸ್ಕಾರನಪ್ಪ. ನೋಡ್ ಚಂದ್ರು, ನನ್ನ ತಮ್ಮ ಪದವೀಧರನಾಗಿ ಕೆಲ್ಸಕ್ಕೆ ಸೇರಲು ಪ್ರಯತ್ನ ಪಟ್ಟ, ಆದ್ರೆ ನಾನೇ ಬೇಡ ಅಂದೆ. ನಮ್ಗೇನ್ ಕಮ್ಮಿ ಅದೇ ಹೇಳಿದಳು, ನಿಭಾಯಿಸಲಾರದ ಆಸ್ತಿ ಇದ್ದು ಅದಕ್ಕೆ ನಾನೇ ಬೇಡ ಅಂದೆ. ಅಂದಾಗೆ ಚಂದ್ರು, ನೀನ್ ಯಾವ್ದಾರ ಕೆಲ್ಸಕ್ಕೆ ಸೇರ್ಬೇಕು ಅಂತ ಮಾಡಿದ್ಯೇನು?
ಕೆಲಸ ನಮ್ಮಂತ ಬಡವ್ರಿಗೆ ಯಾರು ತಾನೇ ಕೆಲಸ ಕೊಡ್ತಾರೆ ಸರ್? ಕೆಲಸ ಎಂಬ ಚಕ್ರದಡಿಯಲ್ಲಿ, ಕೆಲಸ ಎಂಬ ಮೂರಕ್ಷರದಲ್ಲಿ ಲಂಚ ಎಂಬ ಚಕ್ರದಡಿಯಲ್ಲಿ ನಿಂತು ನಮ್ಮಂತ ಬಡವರ ತನ್ನ ದಂತ ಪಂಕ್ತಿಗಳಿಂದ ತಿವಿದಿದ್ದಾರೆ ಸರ್. ಎಲ್ಲೇ ಹೋದ್ರು ಲಂಚ ಲಂಚ ಎನ್ನುವ ಕೆಚ್ಚರ ಆಡಳಿತ. ಮಂತ್ರಿಗಳ ಕೆಳಗಡೆ ಮಹಡಿ ಕೆಳಗಡೆ ನಿಂತ್ಕೊಂಡು ಕೆಲಸ ಕೊಡಿ ಅಂದರೆ ಕಾಲಿಂದ ಒದ್ದು ಸನ್ಮಾನ ಮಾಡ್ತಾರೆ ಸರ್. ಕಷ್ಟಪಟ್ಟು ಸಂಪಾದನೆ ಮಾಡಿ ಲಂಚ ಅಂತ ಕೊಟ್ಟರೆ ಕತ್ತಿಡ್ದು ಹೊರ ತಪ್ತಾರೆ ಸರ್. ಪಾಪದ ಕೊಡ ಹೊತ್ತಿರುವ ಇಂಥ ಪಾಪಿಗಳಿರುವವರೆಗೂ ನಮ್ಮಂಥ ಬಡವರು ಯಾರು ತಾನೇ ಕೆಲಸ ಕೊಡ್ತಾರೆ ಸರ್?
ಚಂದ್ರು, ಕೆಲಸ ಅನ್ನೋದು ನಿಮ್ಮಂತ ಬಡವ ಬಲ್ಲಿಗೆ ಬೆಳಕು ಕೊಡೋ ಸೂರ್ಯ ಇದ್ದಂಗೆ. ಅವ್ರವ್ರ ಕೆಲಸ ತುಂಬಾ ಬಹಳ ಕಷ್ಟ ಕಣೋ.
ಏನು ಮಾಡೋದು ಅಶೋಕ್? ಆ ದೇವರು ನಮ್ಮನ್ನ ಈ ಭೂಮಿ ಮೇಲೆ ಸೃಷ್ಟಿ ಮಾಡಿದಾನೆ ಕಣೋ, ಅವ್ನು ನಡ್ಸ್ತಂತೆ ನಾವು ನಡಿಲೇಬೇಕು. ಅಶೋಕ್, ನೀನಂತ ಅದೃಷ್ಟವಂತ ಕಣೋ. ಏಕೆಂದರೆ ಈ ಮಹಾಮಂದಿರದಲ್ಲಿ ದೇವರಂತ ಅಣ್ಣನ ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿದ್ದೀಯ. ಕಷ್ಟದಲ್ಲಿ ಕೈ ಹಿಡಿದು ನನ್ನ ಭವಿಷ್ಯದ ಭವ್ಯ ನಿಧಿಯಾಗಿ ನನಗೆ ಸಹಾಯ ಮಾಡಿದ್ದೆ ಕಣೋ. ನೀನು ಕಣ ನನ್ನ ಪ್ರಾಣ ಸ್ನೇಹಿತ ಅಂದ್ರೆ ಅಶೋಕ್.
ಚಂದ್ರು, ನಿನ್ನ ಹೊಗಳಿಕೆ ಮಾತಿನಿಂದ ನನ್ನ ಶಿಖರಗೊಳಿಸಬೇಡ ಅಣ್ಣ. ಪಾಪ ಇವನು ಎತ್ತವ್ರು ಯಾವ್ದೋ ದುಷ್ಟ ಜನಕ್ಕೆ ಜಾಲಕ್ಕೆ ಸಿಲುಕಿ ತೀರೋಗ್ಬಿಟ್ಟಣ. ಒಂದು ಸಲ ನಾನು ಕಾಲೇಜ್ ಕಡೆ ಪಿಕ್ನಿಕ್ ಅಂತ ಹೋಗಿದಾಗ ನನ್ನ ಒಳ್ಳೆ ಈಜ್ ತರ್ಬೇಕಾರೆ ಇವನು ಬಂದು ನನ್ನ ಕಾಪಾಡ್ದಣ.
ಇವನು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೂಡ ಮುಗಿಸಿದ್ದಾನೆ.
ಅದಕ್ಕೆ ಅದಕ್ಕೆ
ಅದಕ್ಕೆ ಅದಕ್ಕೆ ಇವನಿಗೆ ಇನ್ಸ್ಪೆಕ್ಟರ್ ಕೆಲಸ ಕೊಡಿಸಿ ನಮ್ಮ ಸೀತಾಳನ್ನು ಇವನು ದಾರಿ ಹಾಕೊಳ್ಬೇಕು ಅಂತ ನನ್ನ ಆಸೆ. ಈ ಮಹಾ ಮಂದಿರಕ್ಕೆ ಅಳಿಯನ ಮಾಡ್ಕೋಬೇಕು ಅಂತ ಆಸೆ ಕಣ.
ಅಶೋಕ್, ನನಗೆ ಅಷ್ಟೊಂದು ಅದೃಷ್ಟ ಬೇಡ ಕಣೋ.
ನೋಡಪ್ಪ ಚಂದ್ರು, ನನ್ನ ತಮ್ಮನ ಪ್ರಾಣ ಕಾಪಾಡಿದ್ಯಾ ಅಂದಮೇಲೆ ನೀನ್ ನನಗೆ ಬೇಕಪ್ಪ. ಈ ನನ್ನ ಬಂಗಾರದ ತಂಗಿಯನ್ನು ಕೊಟ್ಟು ನಿನಗೆ ಈ ಮಂದಿರಕ್ಕೆ ಅಳಿಯನಾಗಿ ಮಾಡ್ಕೋತೀನಪ್ಪ.
ಸರ್, ನಿಜವಾಗ್ಲೂ ನೀವು ಮಾನವರಲ್ಲ ಸರ್, ಮಾನವ ರೂಪದಲ್ಲಿರುವ ದೇವರು ಸರ್, ದೇವರು.
ಪರವಾಗಿಲ್ಲ, ಎದಳಪ್ಪ. ಸೀತಾ ನೋಡಮ್ಮ, ನಾನು ನಿನ್ನ ಒಂದು ಮಾತು ಕೇಳಿದೆ, ನಿನ್ನ ನಿರ್ಧಾರಕ್ಕೆ ಬಂದೆ. ನಿನ್ನ ಇಷ್ಟ ಏನು ಅಂತ.
ನಾನು ಯಾವತ್ತಾದ್ರೂ ನಿನ್ನ ಮಾತಿಗೆ ಎದುರಾಡಿದ್ದೀನ? ನಿಮ್ಮಿಬ್ರು ಒಪ್ಕೆನೆ ನಾನು ಒಪ್ಕೆ ಅಣ್ಣ.
ತುಂಬಾ ಸಂತೋಷ ಆಯ್ತಮ್ಮ, ನಮಗಂತೂ ತುಂಬಾ ಸಂತೋಷ ಆಯ್ತು. ಎಲ್ಲ ಒಟ್ಟಿಗೆ ಕೂತು ಊಟ ನಡ್ರಿ, ಊಟ ಮಾಡೋಣ ಬನ್ನಿ ಸರ್.
ಸರಿ ಅಶೋಕ್.